ಲೇ ತೇಜು, ತೇಜು, ಏನು ಲೇ ಹೋಗಲಿ ಸಿಂಕಲಿ ಪಾತ್ರೆ ಏನೋ ಒಂದು ಮೂರು ಗಾಡಿ ಬಿದ್ದವೆ, ಹೋಗಿ ಬೆಳಿಕೋಲೆ. ಅಮ್ಮ ಬೇಕಾದ್ರೆ ನೀನು ಹೋಗಿ ಬೆಳಗು, ನನಗೆ ಕೇಳಿ ನೀನು. ಓ ಬೆಳ್ಕತ್ತಳು ಸುಮ್ಕಿರು ಇಲ್ವಲ್ಲಿ? ಹೋಗು, ಅವಳು ಹಬ್ಳೆ ಸಾಕಾಯ್ತಾಳೆ, ಹೋಗಿ ಮಾಡ್ಕೊಡಲ್ಲ. ಅಡುಗೆನೂ ಮಾಡ್ತಾ ಮಾಡಿ ಮನೆ ಕೆಲಸನೂ ಮಾಡಿ ಎಲ್ಲನೂ ಮಾಡೋಕ್ಕಾಗದ ಬಸ್ರಿ ಹೆಂಗ್ಸು. ಹೋಗಿ ಒಂಚೂರು ಪಾತ್ರೆ ಬೆಳಿಕೊಟ್ಟು ಮನೆ ಕೆಲಸ ತೊಡ್ಕೊಂಡು ಮನೆ ಒರ್ಸ್ಕೊಡೋಕೆ ಹೋಗಿ. ಏನು ಅದು ಒಂದು ದೊಡ್ಡ ಕೆಲಸ ಅಲ್ಲ ನಿಮಗೆ? ಅಲ್ಲ ಅದು ಏನು ದೊಡ್ಡ ಕೆಲಸ ಆಡ್ತಿದ್ದೀರಿ? ಅಮ್ಮ ಹೋಗಿ ಸುಮ್ಮನೆ ನೀನು. ನಾನು ನಂಗೆ ಆಯ್ತಲ್ಲ, ನನಗೆ ನನಗೆ ಓದ್ತಾ ಕುಂತೀನಿ, ನನಗೆ ನಾಳೆ ನಾಡ್ದು ಟೆಸ್ಟ್ ಅದೇ. ಅಯ್ಯೋ ಅಯ್ಯೋ ನೀನು ಏನು ಓದ್ತಾ ಬೇಕಾದ ನಾನು ನೋಡಿನಿಕಂತ ಹೋಗು. ಎಷ್ಟೊಂದು ನಾನು ಫೋನ್ ನೋಡ್ಕೊಂಡು ರೀಲ್ಸ್ ನೋಡ್ತಾ ಕುಂತಿದ್ದೀಯೇ, ನಾನು ನೋಡಿಲ್ವಾ? ನೋಡೋದಕ್ಕೆ ನಾನು ಬಿಡನೆ ಸುಮ್ಮನೆ ಒಳ್ಳೆ ಸರಿ ಐತೆ ನಿಮ್ದೊಳೆಯ. ಏನು ಹೊಟ್ಟೆ ನಿನಗೆ ಒಳ್ಳೆ ಕರುಬ್ಲಿ ಹಂಗೆ ಆಡ್ತೀಯಲ್ಲ. ಅಲ್ಲ ಸೊಸೆ ಇನ್ನೂ ಇದು ಮಾಡಿದ್ರೆ ಇನ್ನೂ ಆಡುವೆ ನೀನು. ಏನು ಮಾಡ್ಬೇಕಾಗಿತ್ತು ನಾನು ಸೊಸೆ? ಏನು ಮಾಡ್ಬೇಕಾಗಿತ್ತಲೇ? ಚೆನ್ನಾಗಿ ಮಾತಾಡ್ತೀಯ ಕಣ ನೀನುವೇ. ಅಯ್ಯ ಹೋಗು ಹೋಗು, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂಡವ್ರು ಚೆನ್ನಾಗಿ ಮಾತಾಡ್ತೀಯ ಕತೆ. ಹೋಗೊಂದು ನಾಲ್ಕು ಪಾತ್ರೆ ಬೆಳಿ ಕೊಟ್ಬಿಟ್ರೆ ಕೈ ಸೋದಕ್ಕಿಲ್ಲ, ಹೋಗಿ ಮಾ ಬೆಳಿ ಕೊಡಲೇ ಹೋಗಿ. ಏ ನೀನೇ ಸರಿ ಎಲ್ಲ ಹೆಂಗ್ಸು ನನಗೆ ಆಯ್ಕಿರ ನನಗೆ ನಂಗೆ ಬೆಳಿ ಕೊಡಕ್ಕೆ ಆಯ್ಕಿರ ನನಗೆ ನನಗೆ ಯಾವ ಕೆಲಸನೂ ಹೇಳ್ಬೇಡ ನೀನು. ಯಾಕೆ ಯಾಕೆ ಹಾಕಿರಂದಿಯೇ? ಹಂಗೆ ತಿನ್ನಕ್ಕೆ ಮುಂದಕ್ಕೆ ಹಂಗೆ ಬಂದದ ನಿನಗೆ? ನೋಡ್ತೇನೆ ಯಾವತ್ತಿಂದ ಒಂದು ಕೆಲಸ ಮುಟ್ಟಕ್ಕಿಲ್ಲ, ಎಲ್ಲನೂ ಅವಳೇ ಮಾಡ ಅವಳೇ ಮಾಡ್ಬೇಕಾ? ದಡ್ಡ ಮುಟ್ಟದೆ ಹೋಗು. ಅಲ್ಲ ಒಳ್ಳೆ ದಡ್ಡ ದಡ್ಡ ಬಿಡ ಹೋಗು, ಬೆಳಿ ಕೊಡಲ್ಲ ಹೊಸಿ ಆದಷ್ಟು ಆಕಿ ಭಂಗ ಮಾಡಲೆ ಮನೇಲಿ. ಅವಳು ಹಬ್ಳೆ ಮಾಡ್ತಾಳೆ ಬಸ್ರಿ ಹೆಂಗ್ಸು. ಒಂಚೂರ ಕರಿಕರಣ ಅನ್ನೋದು ಇರಬೇಕು ಎಣ್ಣೆ ಹೆಂಗ್ಸಾದೊಳಗೆ. ನಾಳೆ ದಿವ್ಸ ನೀನು ಬಸ್ರಿ ಅದಾಗ ನಿನ್ಗೆ ಗೊತ್ತಾಯ್ತು ಸುಮ್ಕಿರ ಕಷ್ಟ ಏನು ಅಂದ್ಬಿಟ್ಟು ಅರ್ಥ ಮಾಡ್ಕೊ ಬಸಿಯ. ಎಲ್ಲರೇ ನಮ್ಮ ಮುದ್ಕೆ ಬಸ್ರಿ ತಡ ಒಂಚೂರು ಆರಾಮಾಗಿ ಕೂತ್ಕೊಳ್ಳಿ ಏನಂಗಿಲ್ಲ. ಸಣ್ಣ ಮುಟ್ಲು ಬೆಳಿಗ್ಗೆ ನಾಷ್ಟ ಮಧ್ಯಾಹ್ನದ ಊಟ ರಾತ್ರಿ ಊಟ ಎಲ್ಲ ಮಾಡ್ತಾ ಕೂತಾಳೆ ಅಡುಗೆ. ಒಂದಕ್ಕೆ ಪಾತ್ರೆ ಬೆಳಿಕೊಂಡು ಹಸಿ ಕಸ ಹೋಗಿ ಮುಸ್ರಿ ಎತ್ಕೊಟ್ರೆ ಎಷ್ಟು ಹಸಿ ಎಷ್ಟು ಗ್ರಾಹಿಕಿಲ್ಲ ಎಲ್ಲ ಅವಳ ಕೈಲೇ ಮಾಡ್ಸಾರ ಮಾಡ್ತಾಳೆ ಕೆಲಸ ಅಂದ್ಬಿಟ್ಟು. ಒಲೆ ಹೊಸಿ ಬೆಳಿ ಕೊಡಲ್ಲ ಏನೋ ಹಾಕಿಲ್ಲ ಸಮದೋಕಿಲ್ಲ ನೀನು. ನಿನ್ಗೂ ಅಷ್ಟು ಹೊಟ್ಟೆ ಊರು ನೀನು ಸೊಸೆ ಕಂಡ್ರೆ ನೀನು ಬೇಕಾದ್ರೆ ಬೆಳಿ ಕೊಡು ನೀನು, ನನಗೆ ಹೇಳ್ಬೇಡ ನೀನು. ಕಟ್ಟೆ ಮೇಸಲು ಓಪನ್ ಮಾಡ ನೀನು. ಮೊದಲು ಕಡಿಸ್ತೀನಿ ಸುಮ್ಕಿರ್ ನೀನ, ಮೊದಲು ಕಡಿಸ್ತೀನಿ ಹೋಗುವೆ ಕಡ್ದೆ ತಗೆ. ಯಾವ್ದಾರು ಗಂಡವ್ರು ಬಂದರೆ ಮೊದಲು ಓಡ್ಸೊಂತೀನಿ. ಅಯ್ಯೋ ಆಯಿತು ಮಾಡು. ಇಲ್ಲಿ ಇರೋಕ್ಕೆ ಈ ನರ್ಕದಲ್ಲಿ ಇರೋಕ್ಕೆ ಹೆಂಗೆ ಗೊತ್ತಾಗಿ ಕಾಲಿಗೆ ಕಡ್ದ್ರೆ ನೆಮ್ಮದಿಯಾಗಿ ಇರ್ತೀನಿ ನನ್ನ ಕತೆ. ಏನು ಹೊಟ್ಟೆ ಉರಿ ಮಾಡಿಯಮ್ಮ ನೀನು? ತಾಯಿ ಅದಳು ನೀನು ಹೆಂಗೆ ಹೊಟ್ಟೆ ಉರಿ ಮಾಡಿದ್ರೆ ಬೇರೆ ಹೊಟ್ಟೆ ಉರಿ ಮಾಡೋಕ್ಕಿಲ್ವಾ? ಅಲ್ಲ ಯಾವ ಥರ ಆಡ್ತೀಯ ನೋಡಿ ನೀನು? ಯಾವ ಥರ ಆಡರ್ಲೆ ಯಾವ ಥರ ಆಡೋರು? ಹಾಂ ಪರವಾಗಿಲ್ವಲ್ಲ ನೀನು ಸುಮಾರಿಗೆ ಬುದ್ಧಿ ಕಲ್ತಿದ್ದಿ. ಯಾವ ಥರ ಆಡ್ತಾ ಕೂತಾಳ ಯಾವ ಥರವ ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಏನು ಹೇಳೋರು ಏನು ಹೇಳೋರು? ಸರಿ ಬಿಡು. ಏಯ್ ಬಾ ಬಾಯ್ಲಿ, ಅದಕ್ಕೆ ಆಡ್ತಿದ್ದೀನಿ ನೀನು? ಬಾಲೆ ಬೆಳಗ್ ಬಾಲೆ ಪಾತ್ರೆ. ಅಯ್ಯೋ ಏನತ್ತೆ ಎಲ್ಗೋದ್ಲು ನೋಡು ಅವಳು ತೇಜು ಓಡೋಗ್ಬಿಟ್ಲು ಹಂಗೆ. ಪಾತ್ರೆ ಒಸಿ ಪಾತ್ರೆ ಬೆಳಕ್ ಹೋಗು ಹೋಗಿ ಒಬ್ಳೆ ಸಾಕಾಯ್ತಾಳೆ ಅಂದ್ರೆ ಒಂದು ಕೆಲಸ ಮುಟ್ಟಕ್ಕಿಲ್ಲ ಇದ್ರ ಬಾಯಲ್ಲಿ ಮುಣ್ಣಕೈದು ಇದು ಕೇರ್ಗಾಲ್ ಮುಡೋದು ಅದು ಯಾಕೆ ಕಲ್ತಿರೋದು? ಅಯ್ಯೋ ಬುಡಿಯತ್ತೆ ನಾನೇ ಬೆಳಿಕತ್ತೀನಂತೆ. ಒಂದು ಸಣ್ಣ ಬಾಯಲ್ಲಿ ಮುಣ್ಣಾಕ ಮುಡೋದಕ್ಕೆ ಒಂಚೂರು ಬುದ್ಧಿನೇ ಇಲ್ಲಕ್ಕ ಸುಮ್ಕಿರು. ಎಷ್ಟು ಅಂತ ಹೇಳೋದು ನಮಗೂ ಹೇಳಿ ಹೇಳಿ ಹುಚ್ಕೊಂಡಂಗಾಗದೆ. ಜ್ಞಾನ ಬೇಕು ಮಕ್ಕಳಿಗೆ, ಜ್ಞಾನ ಮನೇಲ್ದಂಗೆ ಆಡ್ತದೆ. ಕೇರ್ಗಾಲ್ ಮುಡೋದೇನ ನಿನ್ನ ಬುದ್ಧಿ ಬೇಡ ಒಂದ್ಸಂಗೆ ಒಂಚೂರಾರಿಯ ತಿಳುವಳಿಕೆ ಅನ್ನೋದು ಇರಬೇಕು ಮಕ್ಳಿಗೆ ಹೇಳಿದ್ರೆ. ಹೊಸ ನೋಯ್ತಾಳೆ ತಿಕ್ಕ ತಿರುಗಿಸ್ಕೊಂಡು. ಆಯಿತು ಬಿಡಿಯತ್ತೆ ನಾನೇ ಬೆಳಿಕತ್ತೀನಂತೆ ಮಾಡ್ದಾರ ಇರ್ಲಿ. ಏನು ಬೇಕತ್ತೆ? ಏನು ಬೇಡಕತ್ತ ಹೋಗವೆ, ಹೋಗೋ ಮನೆಗೆ ಹೋಗಿ ಹೋಗಿ. ಆಮೇಲೆ ಬೇಕಾದ್ರೆ ಏನಾದ್ರೆ ಒಂಚೂರು ಕಾಪಿ ಗೀಪಿ ಕಾಯಿಸ್ಕೊಡಿ ಒಂದು ಐದು ಗಂಟೆ ಮೇಲೆ. ಈಗ ಏನು ಬೇಡಕನ. ಹ್ಞೂ ಸರಿ ಅತ್ತೆ ಆಯಿತು. ಅದು ಯಾವ ಬುದ್ಧಿ ಕಲ್ತಿರ್ತದೋ ಕಾಣ ಇದು ಬಾಯಲ್ಲಿ ಟಕ ಇದನ್ನ ಆಯಿತು.
ಏನಂಗ ಒಣಗರ್ದಿ ಶುರು.
ಕತೆದ್ಯಾ?
ನಾನೇ ಶುರು ಕತ್ತಿದೇನು? ಇವಳು ತೇಜು ಒಂದು ಕೆಲಸ ಮಾಡಕ್ಕಿಲ್ಲ, ಎಲ್ಲಾನು ಅವೆಣ್ಣೆ ಮಾಡ್ಬೇಕು. ಅವೇನೇ ಒಂದು ಏನಾರು ಒಂದು ಕಾ ಕೆಲಸ ಮಾಡೋಕ್ಕೆ ಮೈ ಮುರು ಕೆಲಸ ಮಾಡಕ್ಕೆ ಒಪ್ಪಳ. ಹೋದವ್ರ ಮನೇಲಿ ಹಿಂಗೆ ಆಡಿದ್ರೆ ಉಗ್ದು ಕಳಿಸ್ತಾರಪ್ಪ.
ಕುಸ್ಕೊ ಬರ್ಲಾಕ್ ನನಗೇನು ತಲೆ ಮೇಲೆ ಕತ್ತಿಸ್ಕೊಂಡಿದ್ಯಲ್ಲ, ತಲೆ ಮೇಲೆ ಕತ್ತಿಸ್ಕೊಂಡು ಕುಣ್ಸ್ಕೊಂಡಿದ್ದಿ. ಹೆಂಗೆ ಬೇಕಾಗಿ ಮಾಡಿ ಹಾಕವ ನಮಗೇನು.
ನಾನೇನು ಬೇಡ ಅಂದಾನೆ, ಈಗಲೂ ಅದೇ ತಾನೇ ಹೇಳಿದ್ದು, ಹೋಗಿ ಕೆಲಸ ಮಾಡೋಗು ಅಂದ್ಬಿಟ್ಟು.
ಮಾಡೋದು ಕೆಲಸ ಅವಳು ಕತೆ ಬಿಡು. ಅವಳು ಭಾಳ ಕುತ್ತರ ಬುದ್ಧಿ ಕಲ್ತದೆ ಕತೆ ಅದು. ಎಲ್ಲ ನಮ್ಮ ಮುತ್ತಿಗೆ ಬಸ್ರಿ ಪಾಪ ತಾಡು ಸಹಾಯ ಮಾಡ್ಕೊಡೋದು ಅಷ್ಟು ಇಷ್ಟು ಆದಷ್ಟು ಅನ್ಬೇಕು ತಾನೆ. ಹೆಂಗೆ ಬುದ್ಧಿ ಕಲ್ತದ ನೋಡು. ಅಯ್ ಬುದ್ಧಿ ಕಲಿಯೋಕೆ ಪುಣ್ಯಾತ್ಮನ ಮಕ್ಕಳು ಯಾವ ಥರ ಬುದ್ಧಿ ಕಲ್ತಿದಾರೋ. ಇದು ಕಲ್ತದ ಕೇಡ್ಗಲ್ ಬುದ್ಧಿಯ, ಬರೀ ಕಲಿಬಾರ್ದು ದುರಾಂಕಾರದ ಬುದ್ಧಿಯ. ದುರಾಂಕಾರ ಇರ್ತದೆ ಯಾವ ಕಣೆ ದುರಂಕಾರ ದುರಂಕಾರ ಯಾಕವ ಇದು ಯಾಕೆ ಹೇಳು ದುರಂಕಾರ.
ಅಯ್ಯೋ ಯಾತ್ಕಾರ ಕಲ್ತ್ಕೊಳ್ಳಿ ಹೋಗಪ್ಪ. ಅವ್ರ ಕುಟೆಲ್ಲ ಯಾ ಮುಂಡೆ ಹೊಡ್ದಾಡ್ ಸತ್ತಾಳು. ನಮ್ಗೆ ಆಯ್ಕಿಲ್ಲ ಕಣ ಹೊಡ್ದಾಡಕ್ಕೆ. ಸಣ್ಣ ಎತ್ತಿ ಬೈ ಮುನ್ನಾಕಂದರು ಏನೋ ಅವೇ ಸರಿ ಆತಾಗೆ. ನನಗಂತೂ ನಿಜವಾಗ್ಲೂ ಹುಚ್ಚು ಅಂದ್ರೆ ಹುಚ್ಚು ಕಣ್ಮರಿ ನಿಜವಾಗ್ಲೂ. ಏನು ಮಾಡಬೇಕು ಏನೋ ಒಂದು ಗೊತ್ತೈತೆ ಅಲ್ಲ ತಗೆ.
ಆಯಿತು ಸುಮ್ಮನಿರ್ಲಿ, ತಲೆಗೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರು ಆಯಿತು.
ಎಲ್ಲಾರು ನೋಡಿ ಅತ್ತಾಗೆ ಮೊದಲು ಮೊದಲು ಮಾಡ್ಕೊಂತದ. ಇದು ಇಸ್ಕೊಂಡಷ್ಟು ಮನೆ ಹಾಳೋಕತೆ, ಒಂಚೂರು ತಿಳುವಳಿಕೆ ಅನ್ನೋದಿಲ್ಲ. ಅಲ್ಲ ನಾವು ಹೇಳೋದಲ್ಲ ಕಣ್ರಿ, ಅವಳಿಗೆ ಅರ್ಥ ಆಗ್ತಾನೆ. ಅಯ್ಯೋ ತನ್ನ ಮುತ್ತಿಗೆಗೆ ಯಾರು ಕೆಲಸ ಮಾಡ್ಕೊಟ್ರೆ ನಾವು ಮಾಡ್ಕೊಡ್ತಾನೆ, ಒಂದೇ ಸಾಕಾಯ್ತದೆ ಅಂದ್ಬಿಟ್ಟು ಹೊಸಿ ಪಾತ್ರೆ ಬೆಳೆ ಕಳೆದ ಒಂಚೂರು ಅಡುಗೆ ಮಾಡ್ಕೊಡೋದು, ಒಂಚೂರು ಕಾಯಿ ತುರ್ಕೊಡೋದ, ಈಚೆ ಕಡ್ಡಿ ತೆಗ್ದು ಆಚೆ ಕಡೆಗೆ ಮಾಡ್ಬೇಕಿಲ್ಲ. ನಾಷ್ಟ ಅಡುಗೆ ಆದಷ್ಟು ಉಣ್ಕೊಳ್ಳೋದು ತಿನ್ಕೊಳ್ಳೋದು, ತಿರ್ಗಾ ಹೋಗ್ಬಿಟ್ಟು ಮನೆ ಕಳೋದು. ಇದೇ ಒಂದು ಕೇಮೆ ಮಾಡ್ಕೊಬಿಟ್ಟವಳೆ. ಎಲ್ಲಾರು ನೋಡಿ ಅದಾಗೆ ಮಾಡಿ ಕಳ್ಸಕ್ಕಾಯ್ತದಂತೆ.
ಅಯ್ಯೋ ಎಲ್ಲಿ ಅಂತ ಹುಡ್ಕೋದು ಹೋಗತ್ತಾಗೆ, ತಲೆ ಕೆಟ್ಟು ಕ್ಯಾರೆಟ್ದಂಗೆ ಹಂಗದೆ. ಎಲ್ರಿಗೂ ಬ್ರೋಕರ್ಗಳಿಗೆಲ್ಲ ಹೇಳಿನ ಕಲೆ ಆಲೇ ಮೂವತ್ತು ಸಾವಿರ ರೂಪಾಯಿ ಗಂಟ ಕೊಟ್ಟಿನಿ ಬ್ರೋಕರ್ಗೆ ಗೊತ್ತಾ. ಯಾವ ಹುಡುಗರು ತೋರ್ತಾನೆ ಒಂದು ಚೆನ್ನಾಗಿರಕ್ಕಿಲ್ಲ, ಹುಡುಗ ನೋಡೋಕ್ಕೂ ಚೆನ್ನಾಗಿರಕ್ಕಿಲ್ಲ, ಮನೆ ಕಡೆಗೂ ಅಷ್ಟು ಇದಿಲ್ಲ. ಏನು ಮಾಡೋದು ಹೋಗತ್ತಾಗೆ. ಕೊನೆಗೆ ಗೌರ್ಮೆಂಟ್ ಕೆಲಸ ಕೆಲಸ ಅನ್ಕೊಂಡು ಅತ್ತಾಗೆ ಕೂತ್ಕೊಂಡು ಕೂತ್ಕೊಂಡು ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ನಂಗೆ ಅದು ಕಣೆ ಕಣೆ ತಗೆ ಏನು ಮಾಡೋದು ನನಗಂತೂ ತಲೆನೇ ಓಡ್ತಿಲ್ಲ ಕತೆ, ಏನು ಮಾಡಬೇಕು ಅಂತವ ಸುಮ್ಮನೆ ತಗೆ.
ನೋಡಿ ಸುಮ್ಮನೆ ತಗೆ ಮಾಡಿ ಕಳ್ಸದ ಇವಳನ್ನ. ಸರಿ ಬರಕಿಲ್ಲ ಇವಳು, ಬರೀ ಕಿತಾಪತಿ ಹೆಂಗ್ಸು ಬಾಳವ ಇವಳು. ಇರ್ಸ್ಕೊಂಡು ಮನೆ ಹಾಳು ಮಾಡ್ಕೊಳಕ್ಕಾಗಿಲ್ಲ, ಮೊದಲು ತೊಲಗ್ಸೋದು ಕಲಿ. ಎಲ್ಲಾರೇ ಸುಮಾರಾಗಿ ಮನೆ ಕಡೆ ನ್ಯಾರವಾಗಿರೋಕೆ ಮಾಡಿ ಕಳಿಸಿ. ಇವಳು ಸರಿ ಬರಕಿಲ್ಲ ಕತೆ ಇವಳು. ಅಲ್ಲ ಏನಾರು ಅರ್ಥ ಮಾಡ್ಕೋಬೇಕು. ನಮ್ಮ ಅಮ್ಮನವರು ಹುಷಾರಿಲ್ಲ, ಅವಳು ಮನೆಗಳ ಮೂಲೆಯಲ್ಲಿ, ನಮ್ಮ ಅತ್ತಿಗೆ ಬಸ್ರಿ, ನಮ್ಮ ಅತ್ತಿಗೆ ಒಂದೇ ಮಾಡೋದ. ನಾನು ಸಹ ಸಹಾಯ ಮಾಡ್ಕೊಡ್ಬೇಕು ಅನ್ನೋ ಜ್ಞಾನ ಬೇಕು ತಾನೆ. ಹಿಂಗೆ ಆಡ್ತಾಳಲ್ಲ ಪಾಪ ತಕಿಲ್ವ ಮತ್ತೆ ಹೇಳ್ತೀರಿಲ್ಲ.
ಕಾಣೆ ಕಣವ ಏನಾದ್ರು ಮಾಡ್ಕೊಳ್ಳಾಕು ನಮ್ಮ ಮಾತು ಕೊಡಿದ್ರೆ ಆಯ್ಕಿಲ್ಲ ಬಡ್ಡೆ ತಪ್ಪೆ ಯಾಕೆ ಮಾತಾಡಿ ಇಷ್ಟು ಆಗಬೇಕು. ನಾನು ಏನು ಮಾತಾಡೋಕ್ಕಿಲ್ಲ ಕಣ, ಒಳ್ಳೇದು ಮಾತಾಡೋಕ್ಕಿಲ್ಲ ಕೆಟ್ಟದ್ದು ಮಾತಾಡೋಕ್ಕಿಲ್ಲ. ಇದು ಕೆಂಪಾಕ್ನ ಕಬ್ಲಾಕನು ಇರ್ಸ್ಕೊಳ್ವೆ ಯಾಕೆ ಕಳಿಸ್ಬಿಟ್ಟೆ?
ಏ ಹೋಗಿಲ್ಲ ಕಮ್ಮ ಎಸದಕ್ಕವ್ರ ಮನೆಗೆ ಹೋಗಾರೆ, ಹಂಗುವೆ ಹೋಯ್ತೀನಿ ಹೋಯ್ತೀನಿ ಅಂತಿದ್ರು. ಇರಾಕ ಇರಿ ಹೋಗ್ಯವ್ರಂತೆ ಅಂದ್ಬಿಟ್ಟು ಇರ್ಸ್ಕೊಂಡೆ. ಎಸದಕ್ಕ ಮನೆಗೆ ಹೊಟ್ಟು ಬರ್ತೀವಿ ಅಂದ್ಬಿಟ್ಟು ಹೋದ್ರು. ಅಲ್ಲಿದ್ದಾರೇನೋ.
ಇರಲಿ ಇರಲಿ ಬಿಡು, ಅದಕ್ಕೆ ಎಲ್ಲೋ ಹೋದ್ರೇನೋ ಅಂತಿದ್ದೆ ನಾನು. ಹ್ಞೂ ಇರ್ಲಂತ ಏನಾರು ಮಾಡುವೆ.
ಅವು ಏನಾರ ಬೋಂಡ ಗಿಂಡ ಮಾಡೋಕ್ಕಾಯ್ತದೆ ಬಿಡಿ.
ಸರಿ ಏನಾದ್ರು ಮಾಡು, ಹಂಗೆ ಇದು ಮಾಡ್ಬೇಡ, ಹಂಗೆ ಕಳಿಸ್ಬೇಡ. ಇನ್ನು ನಾಳೆಗೆ ಹೋದ್ರೆ ರಾತ್ರಿ ಏನಾರು ಮಾಡ್ಬಿಡು, ಮಧ್ಯಾಹ್ನಕ್ಕೆ ಏನಾರು ಅಲ್ಲೇ ಊಟ ಗೀಟ ಮಾಡೋದು ಕಣೆ.
ಫೋನ್ ಮಾಡ್ತೀನಿ ನೋಡೋದ. ಸಾರದ ತರಕಾರಿ ಸಾರು ಮಾಡೋಳೆ, ಅಕ್ಕಿ ಹಾಕ್ತಾಳೆ, ಉಂಡ್ರೆ ಉಂಡ್ಲಿ. ಆ ಪ್ಲೇನ್ಗೆ ಹಾಕಿ ಉಪ್ಪಿನಕಾಯಿ ಅನ್ನ ಸಾರು ಕುಯ್ ಕೊಟ್ರೆ ಉಣ್ತಾರೆ. ಕೇಳಿ ನೋಡ್ತೀನಿ ಕೆಂಪಕ್ಕನ, ಏನಾರ ಅಲ್ಲೇ ಊಟ ಮಾಡ್ತಿದ್ದೆ ಹೆಂಗೆ ಏನು ಅಂತ.
ಮಾಡು ಮಾಡು ಮಾಡಿ ಕೇಳು.
ಹಲೋ ಹಲೋ ಹೇಳವ ಅಕ್ಕ, ಬನ್ನಿ ಊಟ ಮಾಡಿ ಬನ್ನಿ. ತರಕಾರಿ ಸಾರು ಮಾಡಿ ಅಕ್ಕಿ ಹಾಕೊಳ್ಳೆ, ಬಂದ್ರಕ್ಕ ಊಟ ಮಾಡಿ.
ಅಯ್ಯೋ ಈಗ ತಾನೇ ಊಟ ಮಾಡ್ಬೇಕ ನಾವ ಇಲ್ಲಿ. ಎಸದಿನವೇ ಅಡುಗೆ ಮಾಡಾಳೆ, ಬಿಸಿ ಅಡುಗೆ ಮಾಡಿ ಸಾರು ಅಕ್ಕಿ ಮಳೆ ಹುಳಿ ಸಾರು ಮಾಡಿ ಹಿಟ್ಟು ಮಾಡಿ ಅಕ್ಕಿ ಹಾಕೊಂಡು ಕುಂತಿದ್ಲು. ಇಕ್ಕೊಂಟ್ಲು ಉಂಡೋಕನವ ಈಗ ಊಟ ಮಾಡಿವಿ.
ಅಲಕನಕ ಬನ್ನಿ ಅನ್ನಿಲ್ವ ಇಲ್ಲಿಗೆ? ಸರಿ ಬಿಡಿ.
ಅಯ್ಯೋ ಏನು ಮಾಡ್ರು ಬಿಡ್ನಿಲ್ಲ ಕಣವ, ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಇಟ್ಕೊಂಡ್ಲು. ಅದಕ್ಕೆ ತಗೆ ಒಂಚೂರು ಉಣ್ಕೊಂಡಿವಿ, ಸಂದಿಗೆ ಬರ್ತೀವಿ ಬಿಡು, ಅಲ್ಲೇ ಊಟ ಮಾಡ್ತೀವಂತೆ.
ಹ್ಞೂ ಅಕ್ಕ ಆಯಿತು ಬನ್ನಿ ಸಂದಿಕೆ. ಇಲ್ಲೇ ಊಟ ಮಾಡಿದ್ರೆ ಅಲ್ಲಿ ಮಾಡಿಬಿಡ್ಬೇಡಿ ಕನಕ. ಹಂಗುವೆ ತರಕಾರಿ ಸಾರು ಮಾಡಿ ಅಕ್ಕಿ ಹಾಕದೆ. ಇವರು ನಿಮ್ಮ ತಮ್ಮ ಬಂದ್ಬಿಟ್ಟು ಬೋಂಡ ಗಿಂಡ ಮಾಡಿವ್ರಿ ಅಂದ್ಬಿಟ್ಟು ಹಂಗಂತೂ ಅದಕ್ಕೆ ನೀವು ಬಂದ್ರೆ ಮಾಡ್ಕೊಡೋದು ಅಂದ್ಬಿಟ್ಟು ಹಂಗೆ ಫೋನ್ ಮಾಡಿದೆ ಕನಕ. ಹಂಗಾರೆ ಈಗ ಈಗ ಬೇಡವಾ?
ಅಯ್ಯ ಬೇಡ ಕಣವ, ಏನು ಆಸೆಯ ಈಗ ಬೇಡ ಕತೆ, ಸುಮ್ಮನಿರು ಬರ್ತೀವಿ, ಬರ್ತೀವಿ ಬೇಕಾರೆ ಮಾಡಿವಂತೆ. ಸಂದಿಗೆ ಸಂದಿಗೆ ಮಾಡಿ ಈಗ ಬೇಡ ಕತೆ, ಸುಮ್ಮನೆ ಇಲ್ಲಿ ಉಣ್ಣಂಗೆ ಉಣ್ಣಂಗಲ್ಲ ಅಲ್ಲಿ ಉಣ್ಣಂಗಲ್ಲ, ಬೇಡ ಕತೆ, ಬರ್ತೀನಿ ಬಿಡ್ಲ.
ಹ್ಞೂ ಸರಿ ಅಕ್ಕ ಆಯಿತು, ಹಂಗೆ ಮಾಡು ಮತ್ತೆ. ಹ್ಞೂ ಸರಿ ಬನ್ನಿ ಸಂಜೆಗೆ, ಇಲ್ಲೇ ಅಡುಗೆ ಮಾಡಿರ್ತದೆ, ಊಟ ಮಾಡ್ಕೊಂಡು ಹೋಗಿವ್ರಿ. ಹ್ಞೂ ಕಮಲತ್ಕೆನೂ ಉಳ್ಕತ್ತ ಮತ್ತೆ ಉಳ್ಕೊಳಕ್ಕೆ ಅಂತಿತ್ತು.
ಅಯ್ಯೋ ನಿಮ್ಮ ಸುಬ್ಬಣ್ಣ ಆಲೇ ಮೂರು ಸತಿ ಫೋನ್ ಮಾಡದೆ ಬಂದೆ ಬರ್ದಾನೆ ಉಳ್ಕೊಂಡು ಕೂತಿದ್ಯಲ್ಲೇ ಅಂತ. ಏನು ಮಾಡ್ರು ಕಳಿಸ್ತೇನೆ ಸದಿ, ಇರತ್ಕೆ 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 ಅನ್ಕೊಂಡು ಇರ್ಸ್ಕೊಂಡು ಕೂತಾಳೆ ಕಣವ. ಹೋಗತ್ತಾಗೆ ಅವಳು ಕೆಲ್ಸಕ್ಕೆ ಒಪ್ಕೊಳ್ಳಿಂತೆ. ಈಗ ಅಷ್ಟೊತ್ತಿಗೆ ಹೊಂಟೋಯ್ತೀವಿ ಐದು ಗಂಟೆ ಹತ್ರ ಕಣ್ಮಗ, ಅಷ್ಟೊತ್ತಿಗೆ ಆರು ಗಂಟೆ ಕೆಲ್ಸಕ್ಕೆ ಹೋಗ್ಬೇಕಂತೆ.
ಹ್ಞೂ ಸರಿ ಹೋಗಿವಂತೆ ಬಕ್ಕ, ಹೋಗಿವ್ರಂತೆ ಸಂಜೆಗೆ ಇಲ್ಲೇ ಊಟ ಮಾಡಿವ್ರಿ. ಬನ್ನಿ, ಎದ್ದು ಹೋದ್ರು ಹೋಗೋದು ಕತೆ ಏನಿಲ್ಲ. ಹ್ಞೂ ಹೋಗಿವ್ರಂತೆ ಇನ್ನೇನು ಬನ್ರಕ್ಕ.
ಹ್ಞೂ ಬರ್ತೀವಿ, ಮೂರು ಗಂಟೆ ಮೇಲೆ ಬರ್ತೀವಿ ತಡವ, ಬರ್ತೀವಿ. ಊಟ ಈಗ ತಾನೇ ಊಟ ಮಾಡ್ದು ಕುಂತೀವಿ ಮಾತಾಡ್ತೀವಿ ಎಲ್ಲವ. ಬರ್ತೀವಿ ಸುಮ್ಮನೆ ಊಟ ಮಾಡ್ದ ನೀನು?
ಹ್ಞೂ ಅಕ್ಕ ಮಾಡ್ದು.
ಹ್ಞೂ ಸರಿ ಸರಿ ಕಣವ, ಆಯಿತು ಸರಿ ಮತ್ತೆ. ಹ್ಞೂ ಆಯಿತು ಬಿಡ್ಲ, ಹ್ಞೂ ಬರ್ತೀವಿ ಸಂಜೆಗೆ ಅಲ್ಲಿಗೆ ಊಟಕ್ಕೆ ಬರ್ತೀವಂತೆ. ಇಲ್ಲೇ ಕೂತ್ಕೊಂಡೆಲ್ಲ ಮಾತಾಡ್ತಾ ಕೂತಿದ ಕಷ್ಟ ಸುಖ ಕತೆ. ಹ್ಞೂ ಮಾಡ್ತೀನಿ ಬಿಡು ಆಮೇಲೆ ಮತ್ತೆ ಬರ್ತೀನಿ ಮನೆಗೆ.
ಹ್ಞೂ ಸರಿ ಅಕ್ಕ ಆಯಿತು, ಬನ್ನಿ ಬನ್ನಿ. ಬರ್ಬೇಕಾರೆ ಹಸದಕ್ಕನು ಕರ್ಕ ಬನ್ನಿ. ಅವತ್ತಿಂದ ನಾವು ಅಕ್ಕ ತಿರ್ಗೆ ನೋಡಿಲ್ವಲ್ಲ. ಹ್ಞೂ ಯಾಕವ ನಾನು ಏನು ಮಾಡಿದೆನು?
ಅಯ್ಯೋ ಬತ್ತಾಳಕ ಸುಮ್ಕಿರ್ತಾಯಿ, ಅವಳು ಕೆಲಸ ಅಲ್ವಾ ಬರ್ತೀನಿ ಅಂತ ಅಂದವಳೆ ಕತೆ.
ಹ್ಞೂ ಸರಿ ಸರಿ ಆಯಿತು ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.